ನಮಸ್ಕಾರ, ಭೀಮ ಹೆಜ್ಜೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ಇದೊಂದು ದುರಂತ ಘಟನೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ದಮನೂರು ಗ್ರಾಮದಲ್ಲಿ ನಡೆದಿರುವ ಘಟನೆ. ನಿನ್ನೆ ದಿನಾಂಕ 15/2/2024ರಂದು ಗುರುವಾರ ಸರ್ಕಾರದ ಮಾರ್ಗದರ್ಶನದಂತೆ ಸಂವಿಧಾನ ಜಾಗೃತ ಜಾಥಾ ಕಾರ್ಯಕ್ರಮವು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿದ್ದು, ನಿನ್ನೆ ದಿನ ದಮನೂರು ಗ್ರಾಮದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರುಗಳು ವೇದಿಕೆ ಹಂಚಿಕೊಳ್ಳುವ ಸಂದರ್ಭದಲ್ಲಿ ಅಧ್ಯಕ್ಷರ ಮಗನನ್ನು ವೇದಿಕೆಗೆ ಆಹ್ವಾನ ಮಾಡದೆ ವಾಲ್ಮೀಕಿ ಸಮಾಜದ ಸದಸ್ಯನನ್ನು ಆಹ್ವಾನ ಮಾಡಿದ್ದು, ಬೆಂಬಲಿಗರು ಜೋರಾದ ಚಪ್ಪಾಳೆ ಹೊಡೆಯುವ ಮೂಲಕ ಸ್ವಾಗತಿಸಿದ್ದರಿಂದ ಅಧ್ಯಕ್ಷರ ಬೆಂಬಲಿಗರು ಏಕಾಏಕಿ ಜಗಳ ಮಾಡಲು ಮುಂದಾಗಿದ್ದು, ಪೊಲೀಸರು ಹಾಗೂ ಹಿರಿಯರು ತಿಳಿ ಹೇಳಿ ಮುಗಿಸಿದ್ದರೂ ಕೂಡ ದಿನಾಂಕ 16/2/2024ರಂದು ಮುಂಜಾನೆ ಏಕಾಏಕಿ 25ರಿಂದ 30 ಜನರು ವಾಲ್ಮೀಕಿ ಸಮಾಜದವರ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದು, 5 ಮಂದಿ ದಲಿತರಿಗೆ ಗಂಭೀರ ಗಾಯಗೊಂಡಿದ್ದು ಜಿಲ್ಲಾ ಆಸ್ಪತ್ರೆ ಬಾಗಲಕೋಟೆಯಲ್ಲಿ ದಾಖಲಾಗಿದ್ದಾರೆ. ಸರಿಸುಮಾರು 2 ಗಂಟೆಗೆ ಆಸ್ಪತ್ರೆಗೆ ದಾಖಲಾಗಿದ್ದು, ರಾತ್ರಿ 8 ಗಂಟೆಯಾಗಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು, MLC ಆದರೂ ಪೊಲೀಸರು ಹಲ್ಲೆಗೊಳಗಾದವರನ್ನು ಬಂದು ವಿಚಾರಿಸದೆ ರಾಜಕೀಯ ನಡೆಸುತ್ತಿರುವುದು ಖಂಡನೀಯ.
ಹಂಗಾರನ ಅಧ್ಯಕ್ಷರ ಉಪಾಧ್ಯಕ್ಷರ ಹಿಂಗಾಗಿ ವೇದಿಕೆ ಮ್ಯಾಗ ಒದರಿದ್ರು. ವೇದಿಕೆ ಮ್ಯಾಗ ಒದರನ ಇವ್ರು ಸಿರಟಿ ಆನಂದರ ಒದರಿಲ್ಲ, ಯಾರು ಕುರ್ಚಿನ ಕೊಡಲಿಲ್ಲ, ಯಾರು ಹೋಗಲ್ಲ ಕೂಡಾಕ. ಕೂಡ್ರಿ ಅನ್ಸಕ್ಕೂ ಕಾಕರ ಹೆಸರು ಹೋದ್ರನ ಕೂಗ್ ಹೊಡೆದ್ರು ಎಲ್ಲರೂ. ಕೂಗ್ ಹೊಡೆದ ಒಂದು ಸ್ವಲ್ಪ ಅಸಹ್ಯ ನಾವು ಹೋದನ್ರಿ ಹೊರಗಡೆ ಹೋಗಿ ಪೊಲೀಸರು ಫೋನ್ ಮಾಡಿದ್ರು, ಹಿಂಗೆ ಹಿಂಗೆ ಮಾಡಕೊಂತಾರ ನಮ್ಗೆ ಅಂತೇಳಿ.
ಹ್ಞೂ
ಪೊಲೀಸರು ಬಂದು ಏನಾಗಿಲ್ಲ ರೀ, ಇಲ್ಲೇ ಗಲಾಟೆ ಆಗಿಲ್ಲ ಅಂತೇಳಿ ಅವ್ರ ಮ್ಯಾಗ PSI ಇದು ಮಾಡಿದ್ರು.
ಹ್ಞೂ.
ಅದ್ರ ಸಂಬಂಧ ನಿನ್ನೆ ಏನೋ ಕೇಸ್ ಪಾಸ್ ಹೊಡೋಕೆ ಇವತ್ತು ಬಂದು ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ಯಾರ ಸರ್.
ಮನೆಗೆ ಬಂದಿದ್ರನ?
ಮನೆಗೆ ಬಂದಿದ್ರು ರೀ.
ಎಷ್ಟು ಜನ ಬಂದರು?
ಅವ್ರು ಒಂದು 15 ಜನ ಬಂದಿದ್ರು.
15 ಜನ. ಒಂದೇ ಕುಟುಂಬದವರ ಅಥವಾ ಬೇರೆ ಬೇರೆ?
ಹ್ಞೂ ಸರ್, ಒಂದು ಕುಟುಂಬದವ್ರು, ಒಂದು ಕುಟುಂಬದವ್ರು.
ಒಂದೇ ಕುಟುಂಬದವ್ರು 15 ಜನ.
ಹ್ಞೂ ರೀ.
ಹಾಂ, ಯಾರು ಹೆಸರೇನು? ಮೇನ್ ಆರೋಪಿ ಯಾರು?
ಆನಂದ ಆನಂದ ಸಿರಟ್ಟಿ, ಸಿದ್ದಪ್ಪ ಸಿರಟ್ಟಿ, ದೊಡ್ಡಗೌಡ ಸಿರಟ್ಟಿ,
ಹಾಂ ಹಾಂ.
ಸಂಗನಗೌಡ ಸಿರಟ್ಟಿ, ಇನ್ನೊಂದು ಇವರ ಹೆಸರು ನಾವು ಅಷ್ಟು ಇದಿಲ್ಲ ರೀ.
ಹ್ಞೂ ಹ್ಞೂ. ಮೇನ್ ಆರೋಪಿ ಯಾರು?
ಆನಂದ ಸಿರಟ್ಟಿ, ಹಾಂ, ಸಿದ್ದಪ್ಪ ಸಿರಟ್ಟಿ.
ಆನಂದ್ ಸರತಿ. ಹ್ಞೂ
ಇದ್ರ ಮೊದಲು ಏನಾಗಿತ್ತು?
ಇದ್ರ ಮೊದಲು ಏನಿಲ್ಲ ರೀ ಸರ, ನಾವೆಲ್ಲ ಜಗಳ ಮೊದಲಿಂದ ಎಲೆಕ್ಷನಿಂದ ಆಗಿತ್ತು ಸರ್.
ಹ್ಞೂ.
ಇಲ್ಲ, ನಿಮ್ಮ ಮೇಲೆ ಯಾಕೆ ಟಾರ್ಗೆಟ್ ಮಾಡಿದ್ರು ಅವರು?
ನಮ್ಮಿಂದ ಸರ್, ಅದು ಎಲೆಕ್ಷನ್ ಸಂಬಂಧದಿಂದ ಆಗೈತೆ ರೀ. ಅದು ನಾವು ಸಣ್ಣ ಜಾತಿಯಿಂದ ಸಂಬಂಧ ಇದಾಗೈತೆ ರೀ ಅದು.
ಪ್ರತಿ ಎಲೆಕ್ಷನ್ ದಬ್ಬಾಳಿಕೆನ ಮಾಡ್ಕೊತಿದ್ರ?
ಹೌದು ಸರ್. ಹಾಂ.
ಹಾಂ ಹಾಂ, ಏನೇನು ಬೈದಾಡಿದ್ರು ನಿಮ್ಗೆ?
ಈ
ನಮಗೆ ಬೋಸಡಿ ಮಕ್ಳು, ಸುಧಾರ ಮಕ್ಳು ರೀ, ಈ ಥರ ಎಲ್ಲ ಮಾತಾಡಿದ್ರು.
ಹಾಂ.
ಎಷ್ಟು ಮಂದಿ ಹೊಡೆದಾರ ರೀ?
ನಮ್ಗೆ ಮೂರ್ನಾಲ್ಕು ಜನ ಕೊಡ್ತಾರೆ.
ಮೂರ್ನಾಲ್ಕು ಜನಕ್ಕೆ ರೀ?
ಹ್ಞೂ ರೀ.
ಹೆಣ್ಮಕ್ಳು ಎಷ್ಟು ಅದಾರ?
ಮಕ್ಳು ಇಬ್ರು ಅದಾರೆ, ಒಬ್ರು ಅಮ್ಮಾರು ಅಲ್ಲೇ ಬಿಟ್ಟು ಬಂದಿದ್ದಾರೆ ರೀ.
ಹ್ಞೂ.
ಅಚ್ಚಾರೊಬ್ರು ಆಚೆ ಕಡೆ ಭಾಳ ಹುಷಾರಿಲ್ಲ ರೀ, ಅಲ್ಲಿ ಮಕ್ಕೊಂಡ್ರು ಆಚೆ ಕಡೆ.
ನಿಮ್ಮ ಹೆಸರು ರೀ?
ನಮ್ಮ ಹೆಸ್ರು ಸಂಜೀವಪ್ಪ, ಸಂಜೀವ್ ರೀ.
ಪೂರ್ತಿ ಹೆಸರು ಹೇಳ್ರಿ.
ಸಂಜೀವಪ್ಪ ತಳವಾರ.
ಯಾವ ಊರು ರೀ?
ದನ್ನೂರು.
ತಾಲೂಕು ರೀ?
ಹುನಗುಂದ.
ನಿನ್ನ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಇತ್ತು ಸರ. ಕಾರ್ಯಕ್ರಮಕ್ಕೆ ಸರ್ಕಾರಿ ಕಾರ್ಯಕ್ರಮ ಇದ್ದ ಸಲುವಾಗಿ ನಮ್ಮನ್ನು ಇನ್ವೈಟ್ ಮಾಡಿದ್ರು, ಹೋಗಿದ್ದೀವಿ ಸರ್ ನಾವು ಕಾರ್ಯಕ್ರಮಕ್ಕೆ. ನಮ್ಮ ಮೇಲೆ ಹಲ್ಲೆ ಮಾಡಿದವರು ತಾಯಿ ಅಧ್ಯಕ್ಷ ಅದಾರ ಸರ್. ಈಗ ಅವ್ರನ್ನೂ ಮಾಡಿದ್ರು, ನಮ್ಮನ್ನು ಮಾಡಿದ್ರು ಸರ್. ನಮ್ಮನ್ನು ಸ್ಟೇಜ್ ಮ್ಯಾಗ ಕರೆದ ತಕ್ಷಣ ನಮ್ಮ ಹುಡ್ರು ಕೂಗು ಹೊಡೆದ್ರು ಸರ್. ಕೂಗು ಹೊಡೆದಿದ್ದಕ್ಕೆ ಅವ ನಮ್ಮ ಅಧ್ಯಕ್ಷರ ಮಗ ಅವ್ನು ಕರೀಲಿಲ್ಲ ಸರ್. ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಅವ ಏನೂ ಇಲ್ಲವ, ಕರೀಲಿಲ್ಲ ಸರ್. ಕರಿಲಾರ್ಕ ನಮ್ಮ ಮೇಲೆ ಹಳೆ ಮೊದಲಿಂದನೂ ದ್ವೇಷ ಸರ್. ನಮ್ಮ ಮೇಲೆ ಹರಾಸ್ಮೆಂಟ್ ಮಾಡೋದು, ಹಲ್ಲೆ ಮಾಡೋದು ಮೊದಲಿಂದ ಮಾಡ್ಕೊಂಬಂದ್ರು ಸರ್. ನಿನ್ನೆ ಅವ್ನು ಕರಿಲಾರ್ಕ ಅವಾಗ ಏನೋ ಅಪಮಾನ ಆತಂತ ಸರ್. ನಮ್ಮನ್ನು ಈ ಸೊಳ್ಳೆ ಮಕ್ಕಳು ಮತ್ತು ನಮ್ಮನ್ನು ಈ ರೀತಿ ತಾವು ಮ್ಯಾಲೆ ಕೂತ್ರೆ ನಮ್ಮನ್ನು ತಳಗೆ ಕೂಡಿಸಿದ್ರು ಅಂತೇಳಿ ನಿನ್ನ ಬಾಯಿ ಮಾಡಿದ್ರು ಸರ್. ನಿನ್ನ ಬಾಯಿ ಮಾಡಿದ್ರೆ ಹಿರಿಯರು ಸ್ವಲ್ಪ ಹೇಳಿ ಸರಿಪಡಿಸಿದ್ರು ಸರ್. ಇವತ್ತು ಮುಂಜಾನೆ ಎದ್ದ ಬಂದು 12:30 ಒಂದಕ್ಕೆ ಸರ್ ಬಡಿಗೆ ರಾಡೋದು ಕಲ್ಲು ತೊಗೊಂಬಂದು ಸರ್ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು ಸರ್. 25 ಜನ ಇದ್ರು ಸರ.
ಫಂಕ್ಷನ್ದಾಗ ಪೊಲೀಸ್ ಇದ್ದಿದ್ರೇನು ರೀ? ಎಷ್ಟು ಮಂದಿ ಇದ್ರು?
ಇಬ್ರು ಇದ್ರು ಸರ್. ಒಬ್ರು SI, ಒಬ್ಬರು ಹವಾಲ್ದಾರ್ ಇದ್ರು ಸರ್.
ಏನು ಮಾಡಿಲ್ಲ ರೀ ಅವ್ರು?
ಸರ್ ಅವ್ರು ಹೇಳಿದ್ರು ಸರ್, ನಿನ್ನೆ ಹೇಳಿ ತಿಳಿಪಡಿಸ್ಯಾರ ಸರ್. ನಿನ್ನೆ ಸ್ಟೇಷನಾಗೂ ಹೋಗ್ಯಾರ ಸರ್ ಅವರು.
ಹ್ಞೂ.
ಹೋಗಿ ಅಲ್ಲಿ ಏನೋ ಸುಮ್ಮನೆ ಊರೊಳಗೆ ನೀವು ವಾತಾವರಣ ಕೆಡಿಸ್ತಿ, ನೀ ಬ್ಯಾಡ ಹೋಗಿ, ನೀ ಸುಮ್ಮನೆ ಅವ್ರು ಏನೋ ಆಗಲಿ ಗಾದ್ಲಾಗೆಲ್ಲ ಹೋಗಂತ ಕಳ್ಸ್ಯಾರ ಸರ್. ನೀನು ಹೊಳ್ಳಿ ಹೋಗ್ಯಾರ ಸರ್ ಮನೆಗೆ. ಇವತ್ತು ಬೆಳಗ್ಗೆ ಬಂದು ಸರ್ ಒಂದು 25 ಮಂದಿ ಕರ್ಕೊಂಬಂದು ಸರ್ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು ಸರ್. ತಾಯಿಯವರು ಈಗ ಒಂದು 8 ತಿಂಗಳಿಂದ ಹೊಡೆದ್ರು ಸರ್.
ಮೊದಲು ಎಷ್ಟು ಯಾವಾಗ ಹೊಡೆದಿದ್ರು ನಿಮ್ಗೆ? FIR ಆಗೈತೆ ರೀ?
FIR ಆಗಿಲ್ಲ ಸರ್. ಅವಾಗ MLC ಆಗಿತ್ತು ಸರ್. ಅವಾಗೂ ಏನೂ ಆಗಿಲ್ಲ ಸರ್. ಅದು ನಾ ಮಾಡಲಿಲ್ಲ ಸರ್.
ನೀವು FIR ಮಾಡಿಲ್ಲ ರೀ?
ಊರಿನವ್ರು ಹಿರಿಯರಿಂದ ಯಾಕೋ ಊರೊಳಗೆ ವಾತಾವರಣ ಕೆಡಿಸೋದು ಬೇಡ, ನೀವು ಬಿಟ್ಬಿಡು ಅಂತ ಹೇಳಿ ಸರ್ ಬಿಟ್ಟಿಲ್ಲ ಸರ್ ನಾವು.
ಎಷ್ಟು ಮಂದಿ ಹೊಡೆದಾರ ನಿಮ್ಗೆ?
ನಮ್ಗೆ 5 ಮಂದಿ ಹೊಡೆದ್ರು ಸರ್.
ಗಂಡು ಮಕ್ಕಳು?
ಇಬ್ರು ಹೆಣ್ಮಕ್ಳು ಸರ್, 3 ಮಂದಿ ಗಂಡು ಮಕ್ಕಳು.
ನಿಮ್ಮ ಹೆಸರು ರೀ?
ಸುರೇಶ್ ಅವ್ರು ಅಂತೇಳಿ ಸರ್.
ಮೇನ್ ಆರೋಪಿ ಯಾರು ರೀ?
ಆನಂದ್ ಸಿರಟ್ಟೆ ಅಂತೇಳಿ ಸರ್.
ಎಷ್ಟು ಮಂದಿ ಇದಾರೆ ಅವರು? ಹೆಸ್ರು ಗೊತ್ತೈತೇನು?
ಸರ್ ಹೆಸರು ಗೊತ್ತೈತೆ ಸರ್.
ಹೆಸ್ರು ಗೊತ್ತೈತೆ ಅವ್ರದ್ದು? ಹೇಳ್ರಿ.
ಆನಂದ್ ಸಿರಟ್ಟಿ ಸರ, ದೊಡ್ಡನಗೌಡ ಅರ್ಸಿಬಿಡಿ, ಸಂಗನಗೌಡ ಅರ್ಸಿಬಿಡಿ, ಮಾಂತಗೌಡ ಅರ್ಸಿಬಿಡಿ, ನಾಗರಾಜ ಅರ್ಸಿಬಿಡಿ, ಬಸವರಾಜ್ ಸಿರಟ್ಟಿ, ಬಸವರಾಜ್ ಅರವಿಂದಪ್ಪ ಸಿರಟ್ಟಿ, ಗಣೇಶ ಯಡಹಳ್ಳಿ, ಸಂತೋಷ ಯಡಹಳ್ಳಿ, ಆನಂದ್ ಯಡಹಳ್ಳಿ, ಸಿದ್ದು ಆಂಜನೇಯಪ್ಪ ಸಿರಟ್ಟಿ, ಸಿದ್ದು ಬಾಲಪ್ಪ ಸಿರಟ್ಟಿ, ಗಣೇಶ ಎಡಹಳ್ಳಿ ಸರ.
ಈಗ ಮುಂದೆ ಏನು ಮಾಡ್ಬೇಕಂತೀರಿ?
ಸರ್, ನನಗೆ ಏನು ನಾವು ಯಾವುದೋ ತಪ್ಪು ಮಾಡೋದು ಕಾರಣಕ್ಕೆ ಸರ್ ನಮ್ಮ ಮೇಲೆ ಹಿಂಗೆ ಹಲ್ಲೆ ಮಾಡ್ಕೊತ ಹೋದ್ರು ಸರ್. ನಾವು ಸಣ್ಣವರು ಬದುಕಂತ ಪರಿಸ್ಥಿತಿ ಆಗಿದೆ ಸರ್ ನಮ್ಮ ಗ್ರಾಮದಾಗ. ಇದನ್ನು ಕಾಯಂ ಹಲ್ಲೆ ಮಾಡ್ಕೊತ ಹೋದ್ರು ಸರ್. ಈ ಸತ ನನಗೂ ಅತಿ ಮಾಡ್ಯಾರ ಸರ್.
ಅಲ್ಲ, ಈಗ ಏನು FIR ಮಾಡಿಸ್ಬೇಕಂತೀರೋ?
ಮಾಡಿಸ್ಬೇಕು ಸರ್. ನನಗೆ ನ್ಯಾಯ ಬೇಕಂದ್ರೆ ಸರ್ ನಾನು ವ್ಯಾಪಾರ ಮಾಡ್ಬೇಕು ಸರ್.
ಎಲ್ಲರ ಮ್ಯಾಗ FIR ಮಾಡ್ಬೇಕೇನು ರೀ?
ಎಲ್ಲರೂ ಮಾಡ್ಬೇಕು ಸರ್. ವಿಡಿಯೋ ಸರ್, ನಮ್ಮ ಮೇಲೆ ಕಲ್ಲು ಒಗೆದಿದ್ದು, ಬಡಗಿ ತೊಗೊಂಡು ಬಡ್ದಿದ್ದು, ನಮ್ಮ ಮನೆಗೆ ನಮ್ಮ ತಾಯಿಯವ್ರು ಬಡ್ದಿದ್ದು ಎಲ್ಲ ವಿಡಿಯೋ ಸರ್. ಅದನ್ನ ನೋಡ್ಕೊಂಡು ಸರ್ ನನಗೆ ನ್ಯಾಯ ಕೊಡಲಿ ಸರ್.
MLC ಆಗೈತಿಲ್ಲ ರೀ?
ಹ್ಞೂ ಸರ್, ಆಗೈತೆ ಸರ್.
ಸ್ಟೇಷನ್ಗೆ ಹೋಗಿ
ನನ್ನ ಮೇಲೆ ಹಲ್ಲೆ ಆಗಿನ ಸರ್. ನಾನು ಪೊಲೀಸ್ ಇಲಾಖೆಗೆ ನಾನು ಫೋನ್ ಮಾಡಿ ಹೇಳಿನಿ ಸರ್, ನನ್ನ ಮೇಲೆ ಹಿಂಗೆ ಹಲ್ಲೆ ಆಗೈತೆ, ನನ್ನ ಮನೆಗೆ ಬಂದು ದೌರ್ಜನ್ಯ ಮಾಡ್ರಿ ಸರ್ ಇಂಥವ್ರು, ಅದಕ್ಕೆ ಸರ್ ಬಂದು ನನಗೆ ರಕ್ಷಣೆ ಕೊಡ್ರಿ ಸರ್ ಅಂತೇಳಿ ಹೇಳಿನಿ ಸರ್. ಆಯ್ತು ಅಂತಂದ್ರೆ ಸರ್, ಇಲ್ಲಿವರೆಗೆ ಇನ್ನೂ ಯಾರು ಬಂದಿಲ್ಲ ಸರ್.
MLC ಆದರೂ ಇನ್ನೂವರೆಗೂ ಬಂದಿಲ್ಲ ರೀ?
ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಎಷ್ಟೊತ್ತಿಗೆ ಬಂದು ಅಡ್ಮಿಟ್ ಆಗಿರಿ ನೀವು?
ನಾನು ಮುಂಜಾನೆ 2 ಗಂಟೆ ಬಂದಿಲ್ಲ ಸರ್. ನಾನು ಇನ್ನೂ ಯಾರು ಬಂದಿಲ್ಲ ಸರ್.
2 ಗಂಟೆಗೆ ಬಂದು ಅಡ್ಮಿಟ್ ಆದರೂ ಇನ್ನೂ ಯಾರು ಬಂದಿಲ್ಲ ರೀ? ಏನಂತಾರೆ PSI phone ಮಾಡ್ರೇನು ರೀ?
ಅವಾಗ ಮಾಡಿದ್ದು ಸರ್, ನಾವು ಹೊಳ್ಳಿ ಮಾಡಿಲ್ಲ ಸರ್.
ಇಲ್ಲ, ಅವಾಗ ಏನಂದ್ರು PSI?
ಬರ್ತೀನಪ್ಪ ಅಂತಂದ್ರೆ ಸರ್, ಇನ್ನೂ ಬಂದಿಲ್ಲ ಸರ್.
ಹಾಂ, ಇನ್ನೂ ಬಂದಿಲ್ಲ ರೀ.
ಏನು ದನ್ನೂರು ಗ್ರಾಮದಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮ ಇತ್ತು. ಆದ ಕಾರಣ ಅಲ್ಲಿ ನಮ್ಮ ಅಣ್ಣನವರು ಊರಿನ ಮೆಂಬರ್ ಇರೋದರಿಂದ ಅಲ್ಲಿ ಜಾಥಾ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ ಫಂಕ್ಷನ್ಗೆ. ಇವು ನಮ್ಮ ಅಣ್ಣ ಅವರು ಅಧ್ಯಕ್ಷರು ಎಲ್ಲರೂ ಹೋಗಿದ್ದಾರೆ. ಅಧ್ಯಕ್ಷರು ಕರೆದಿರ್ತಾರೆ, ಆದರೆ ಅಧ್ಯಕ್ಷರ ಮಕ್ಕಳನ್ನೂ ಕರಿಬೇಕು ಅನ್ನೋದು ಯಾವ ನ್ಯಾಯ? ಅಧ್ಯಕ್ಷರ ಮಕ್ಕಳನ್ನ ಮ್ಯಾಗ ಸ್ಟೇಜ್ ಮ್ಯಾಗ ಕರೆದಿಲ್ಲ ಅಂತಂದು ಅವ್ರ ಮಕ್ಕಳು ಅಲ್ಲೇ ನಿನ್ನೆ ಜಾಥಾಕ ಇದ್ದ ಟೈಮ್ನಲ್ಲೇ ದಾಂಧಲೆ ಮಾಡೋಕೆ ನೋಡಿದ್ರಂತೆ. ಆದರೆ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಹೇಳಿ ಊರಿನಲ್ಲಿ ಈ ಥರ ಎಲ್ಲ ಬೇಡ ಅಂತಂದು ಇದು ಮಾಡಿದ್ದಾರೆ. ಆದರೂ ಇದು ಮಾಡಿ ಸುಮ್ಮಾಗಿದ್ದಾರೆ. ಇವತ್ತು ಮಧ್ಯಾಹ್ನ 12:30 1 ಗಂಟೆಗೆ ನಮ್ಮ ಅಣ್ಣನವರು ಮಲ್ಕೊಂಡಾರ ಟೈಮ್ನಲ್ಲಿ ಮನೆಯಲ್ಲಿ ಒಂದು 15ರಿಂದ 20-30 ಜನ ಬಂದು ರಾಡು, ಬಡಗಿ ಆ ಥರ ಎಲ್ಲ ಐಟಮ್ಸ್ ತೊಗೊಂಬಂದು ಎಲ್ಲ ಹೊಡೆದಿದ್ದಾರೆ. ಮನೆಯಲ್ಲಿ 4-5 ಜನಕ್ಕೆ ಹೊಡೆದಿದ್ದಾರೆ. ಒಬ್ಬ ನಮ್ಮ ತಮ್ಮನಿಗೆ ಹೊಡೆದಿದ್ದಾರೆ, ನಮ್ಮ ಕಾಕನವ್ರಿಗೆ ಹೊಡೆದಿದ್ದಾರೆ, ನಮ್ಮ ಅತ್ತೆ ಅವ್ರಿಗೆ ಹೊಡೆದಿದ್ದಾರೆ, ಅಜ್ಜಿಯವ್ರಿಗೆ ಹೊಡೆದಿದ್ದಾರೆ. ಇವರು ಈ ಥರ ಮಾಡಿದ್ರಿಂದ ಏನು ಸಿಗುತ್ತೋ ಏನೋ ಗೊತ್ತಿಲ್ಲ, ಆದರೆ ಇವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಆಯಿತು, ಇವಾಗ ಇಲ್ಲಿ ಜಿಲ್ಲಾಸ್ಪತ್ರೆಗೆ ಬಂದು ನಾವು 4-5 ಅವರ್ ಆಯಿತು. 4-5 ಅವರ್ ಆದರೂ ಇನ್ನೂ ಆದರೂ ಪೊಲೀಸ್ ಬಂದಿಲ್ಲ. ಪೊಲೀಸ್ ಬಂದು ಏನಾಯಿತು ಎಂತಾಯಿತು ಅದನ್ನು ಕೇಳಿಲ್ಲ, ಕಂಪ್ಲೇಂಟನ್ನು ತೊಗೊಂಡಿಲ್ಲ. ನಾವೆಲ್ಲ ಆಲ್ರೆಡಿ ತಿಳಿಸ್ಬಿಟ್ಟಿದ್ದೀವಿ ಈ ಥರ ಆಗಿದೆ ಏನು ಅಂತ. ಅವ್ರು ಬಂದು ಏನು MLC ಮಾಡ್ಕೊಂಡಿಲ್ಲ, ಏನಿಲ್ಲ. ಹಾಂ, ಹೀಗಾಗಿ ಹೀಗಿದ್ದರೆ ನಮ್ಮ ಯಾವ ಎಷ್ಟು ಜನ ಆಯಿತು, ಜನಸಾಮಾನ್ಯರು ಬದುಕೋ ಇದನ್ನೇ ಇಲ್ಲ ಇಲ್ಲಿ. ಹಾಂ, ಈ ಥರ ಆದರೆ ಹೇಗೆ?
ಈಗ ನೀವೇನಂತ ಒತ್ತಾಯ ಮಾಡ್ತೀರಿ?
ಏನಿಲ್ಲ, ಅವರು ಆದಂಥ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ತಪ್ಪಿಗೆ ಶಿಕ್ಷೆ ಆಗಬೇಕು. ಇದಕ್ಕೆ ಈ ಥರ ಲೇಟ್ ಡಿಲೇ ಎಲ್ಲ ಡಿಲೇ ಆದರೆ ಹೇಗೆ ನಡೆಯಲ್ಲ ಈ ಥರ ಆದರೆ. ಆದರೆ ಸಂವಿಧಾನದ ಅಡಿಯಲ್ಲಿ ಡಾಕ್ಟರ್ BR Ambedkar ಅವರು ಬರೆದಿದ್ದ ಎಲ್ಲ ಮಾತುಗಳು ಸುಳ್ಳಾಗ್ತವೆ ಅಂತ ಅನ್ನಿಸ್ತಿದೆ ಇದು ಈ ಥರ ಇದ್ದಿದ್ರೆ. ಸಂವಿಧಾನ ಯಾಕೆ ಬರೆದ್ರು, ಏನು ಬರೆದ್ರು, ಎದಕ್ಕೆ ಬರೆದ್ರು ಅಂತ ಗೊತ್ತಿಲ್ಲ. ಹಾಂ, ಇವರಿಗೆ ಏನಾದರೂ ಮಾಡಿ ಆ ವರಿಷ್ಠ ಅಧಿಕಾರಿಗಳು ಅದ್ರ ಮ್ಯಾಗ ಕ್ರಮ ಕೈಗೊಳ್ಳಬೇಕು, ಆದಷ್ಟು ಬೇಗ ಕೈಗೊಳ್ಳಬೇಕು. ಮತ್ತು ಇವ್ರಿಗೆ ನಮ್ಮ ಅಣ್ಣನವ್ರಿಗೆ ಏನಾದರೂ ಪ್ರಾಣಹಾನಿ ಆಗಿದ್ರೆ ಏನು ಯಾರಿಗೆ ಯಾರಿಗೆ ಕೇಳೋದು ನಾವು? ಹಾಂ, ಅಲ್ಲಿ ಊರಲ್ಲಿ ಒಬ್ಬೊಬ್ಬರೇ ಇರ್ತಾರೆ, ಇರೋಕ್ಕೆ ಒಂದು ಎರಡು ಮನೆ ಇದ್ದಾವೆ ಅಲ್ಲಿ. ಹಾಂ, ಮೇಲ್ಜಾತಿಯವರು ಈ ಥರ ಎಲ್ಲ ಇದು ಮಾಡಿದರೆ ಏನು ಮಾಡೋದು? ಹಾಂ, ಈ ಕೇಳೋರು ಯಾರು? ಕೇಳೋರು ಇಲ್ಲ ಇಲ್ಲಿ. ಹೇಗೆ ಮಾಡೋದು ಈಗಾದರೆ? ಆದರೂ ನೋಡಿ, ನಮ್ಮ ಇದನ್ನು ಯಾವುದೇ ಮನುಷ್ಯ ಆಗಲಿ, ಮನುಷ್ಯ ಅಂತಲೇ ಇಟ್ಕೊಳ್ಳಿ, ಯಾವುದೇ ಮನುಷ್ಯನಿಗೂ ಅನ್ಯಾಯ ಆಗಬಾರ್ದು ಅಂತ ಅನ್ನೋದು ಒಂದು ಉದ್ದೇಶ. ಇದು ಏನಾದರೂ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ವಿನಂತಿ.
ಎಷ್ಟೆಲ್ಲ ಆದರೂ ಆಡಳಿತ ವ್ಯವಸ್ಥೆ ಸುಮ್ಮನಿರುವುದನ್ನು ಕಂಡರೆ ದಲಿತರಿಗೆ ಈ ಆಡಳಿತ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗುವುದು ಕಠಿಣವಾಗಿದೆ. ಭೀಮ ಹೆಜ್ಜೆ ನ್ಯೂಸ್, ಬಾಗಲಕೋಟೆ.